ನಿರ್ವಾಣ ಸ್ಥಿತಿಯಲ್ಲಿ ಇರ್ತಾರೆ ಮುನಿ ಮಹಾರಾಜರು. ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗ್ತಾರೆ, ಆಹಾರವನ್ನು ನಿಂತ್ಕೊಳ್ತಾರೆ, ಸ್ನಾನ ಗೀನ ಮಾಡದೆ ಮಡಿಯಲ್ಲಿ ಇರ್ತಾರೆ. ಮಾತಾಜಿಯವರು ಕುತ್ಕೊಂಡು ಊಟ ಮಾಡಬಹುದು, ಗಾಡಿಲಿ ಹತ್ಬೋದು, ಅಂದ್ರೆ ಸ್ನಾನ ಮಾಡ್ತಾರೆ, ಜಳಕ ಮಾಡ್ತಾರೆ ಮಾತಾಜಿಯವರಿಗೆ. ಅದಕ್ಕೆ ಮಹಾರಾಜರಿಗೆ 108 ಇದ್ರೆ ಮುನಿಗಳಿಗೆ 105.
105.
ಹೀಗೆ.
ಇದು ಇತಿಹಾಸ ಏನ್ರಿ ಅದು?
ಅಂದ್ರೆ ಕ್ರಿಸ್ತಪೂರ್ವ 3000 ವರ್ಷಗಳ ಇತಿಹಾಸದ ಪಾರ್ಶ್ವನಾಥ ದಿಗಂಬರ ಜೈನ ಮಂದಿರವಾಗಿದ್ದು, ಸಮುದ್ರ ಮಟ್ಟದಿಂದ 3500 ಅಡಿ ಎತ್ತರದಿಂದ ಕರ್ನಾಟಕದ ಶಿಖರ್ಜಿ ಅಂತ ಕರೆಯಲ್ಪಟ್ಟುತ್ತೆ ಕುಂದಾದ್ರಿನ. ಹಾಗೆ ಭಗವಾನ್ ಪಾರ್ಶ್ವನಾಥ ಸ್ವಾಮಿ ಮತ್ತೆ ಚಂದ್ರಪ್ರಭು ಶೀತಲ್ನಾಥ ಸ್ವಾಮಿ, ಮಾನಸಮಣಿ ವಿರಾಜಮ ಶ್ರೀಮಂದರ ತೀರ್ಥಂಕರ ಮೂರ್ತಿ, ಆಚಾರ್ಯ ಶ್ರೀ ಕುಂದಕುಂದ ಮುನಿ ಮಹಾರಾಜ್ ಚರಣಪಾದಕ, ಇದೆಲ್ಲ ಕ್ರಿಸ್ತಪೂರ್ವದ್ದೇ ಇದೆ. 2300 ವರ್ಷದಿಂದ ಕುಂದಕುಂದ ಮಹಾರಾಜರು ಇಲ್ಲಿ ಬಂದು ಕುತ್ಕೊಂಡು ತಪಸ್ಸು ಮಾಡಿ 68 ಗ್ರಂಥಗಳನ್ನ ಬರೆದು 98ನೇ ವರ್ಷಕ್ಕೆ ಸಮಾಧಿ ಮರಣ, ಅಂದ್ರೆ ಸಲ್ಲೇಖನ ವ್ರತ ಆಗುತ್ತೆ ಕುಂದಕುಂದ ಮಹಾರಾಜರದು. ಅದಕ್ಕೆ ಕುಂದಾದ್ರಿ ಬೆಟ್ಟ ಅಂತ ಹೆಸರನ್ನು ಸೂಚಿಸ್ತಾರೆ. ಕುಂದಕುಂದ ಮಹಾರಾಜ ಹೌದು, ಇಲ್ಲೇ ಚರಣ ಪಾದಕ ಇದೆಯಲ್ಲ, ಅಲ್ಲೇ ಚರಣ ಅಂಡ್ರಲ್ಲಿ ಸಮಾಧಿ ಇರುವಂಥದ್ದು.
ಇಲ್ಲೇ ಆಗೈತ್ರಿ ಅವು.
ಹಾಗೆ ಹಿಂಭಾಗದಲ್ಲಿ ಧ್ಯಾನ ಗೋವಾಲ ಇದೆ ಹಿಂಭಾಗದ ಸೈಡಲ್ಲಿ. ಹಾಗೆ ಕುಂದಕುಂದ ಮಹಾರಾಜರ ಹುಟ್ಟೂರು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆ ಗುತ್ತಿ ತಾಲೂಕು ಪೆಣ್ಗೊಂಡಗಣ ಕುಂಡಕುಂಡ ಗ್ರಾಮದಲ್ಲಿ ಹುಟ್ಟುತ್ತಾರೆ. 8 ವರ್ಷದ ಬಾಲಕ ಮನೆ ಬಿಡ್ತಾರೆ. 11 ವರ್ಷಕ್ಕೆ ಬಾಲಬ್ರಹ್ಮಚಾರಿ, 17 ವರ್ಷಕ್ಕೆ ನಿರ್ವಾಣ ಮುನಿ ದೀಕ್ಷಾ, ಚತುರ್ಸಂಘ 33 ವರ್ಷಗಳ ಅವರಿಗೆ ಮುನಿದೀಕ್ಷಾ ಪದವಿ, 52 ಇಯರ್ಸ್ ಆಚಾರ್ಯ ಪದವಿ, ಆಚಾರ್ಯ ಕುಂದಕುಂದರೆ ಭಗವಂತನ ಸಾನ್ನಿಧ್ಯ, 98 ಇಯರ್ಗೆ ಸಮಾಧಿ ಮರಣ ಕುಂದಕುಂದ ಸ್ವಾಮಿಗಳು. ಅದಕ್ಕೆ ಕುಂದಾದ್ರಿ ಬೆಟ್ಟದ ಹೆಸರು. ಒಳಕ್ಕೆ ಪಾಪ ವಿಮೋಚನ ಸರೋವರ, ಇನ್ನೊಂದು ಕೆರೆ ನಾಗ ಸರೋವರ, ಇನ್ನೊಂದು ಕೆರೆ ತಾವರೆ ಕೆರೆ, 3 ಕೆರೆಗಳು ಇದಾವೆ ಹಾಗೆ ಅವರೊಳಗಡೆ.
ಇಲ್ಲಿ
ಅದೇ ನಿಮಗೆ ಹೈಟಲ್ಲಿ 3500 ಪ್ರತಿನಿತ್ಯ ಸೂರ್ಯನ ಕಿರಣ ಸ್ವಾಮಿ ಪಾದಕ್ಕೆ ಬೀಳುತ್ತೆ. ಶುದ್ಧ ಪೂರ್ವ ದಿಕ್ಕು, ಪೂರ್ವ ದಿಕ್ಕಿನಲ್ಲಿ ಉದಯನ ನ್ಯಾಚುರಲ್ ಸನ್ಲೈಟ್. ನೀವು ಹೊರಗಡೆ ನೀವು ಸೈಡ್ ನಿಂತ್ಕೊಳ್ಳಿ, ಹೊರಗಡೆ ಬೆಳಕಲ್ಲೇ ದೇವರ ಮುಖ ದರ್ಶನ ಆಗುತ್ತೆ ನಿಮಗೆ. ಹಾಗೆ ಡೈರೆಕ್ಷನ್ ಶುದ್ಧ ಪೂರ್ವದಲ್ಲಿ ಬಾಗಿಲ ಜಿನಮಂದಿರವನ್ನು ಜೀರ್ಣೋದ್ಧಾರ ಮಾಡೋದ್ರಿಂದ ಕ್ರಿಸ್ತ ಪೂರ್ವದಲ್ಲಿ ಜೈನ ಅರಸ ತೈಲಪ್ರಾಜ ಬೈರುಕಾದ ಜಿನಮಂದಿರ ಕಡೆ ಸಾವಿರಾರು ವರ್ಷ, ಅವಾಗ 35 ಲಕ್ಷ ಜೈನ ಈ ಭಾಗದಲ್ಲಿ ಇರ್ತಾರೆ. ಎಲ್ಲ ಹಿಂದೂಸಮ್ ಕನ್ವರ್ಟೆಡ್ ಆಗ್ತಾರೆ. ಜೈನ ಧರ್ಮ ಫಾಲೋ ಮಾಡೋಕ್ಕಾಗದೆ, ಅಹಿಂಸಾ ಪರಮ ಧರ್ಮದ ಕಠಿಣವಾದ ವೃತಗಳನ್ನು ಫಾಲೋ ಮಾಡೋಕ್ಕಾಗದೆ ಶಂಕರಾಚಾರ್ಯ, ಮಧ್ವಾಚಾರ್ಯ, ಬಸವಣ್ಣ, ರಾಮಾನುಜರೆಲ್ಲ ಇನ್ನೊಂದು ಧರ್ಮದ ಕನ್ವರ್ಟ್ ಮಾಡಾಕ್ತಾರೆ. ಏಕೆಂದ್ರೆ ಶೃಂಗೇರಿ, ಹೊರನಾಡು, ಸೌದತ್ತಿ ಯಲ್ಲಮ್ಮ, ಕೊಲ್ಲಾಪುರ ಮಹಾಲಕ್ಷ್ಮಿ, ಮಕ್ಕಾಮದಿನ, ತಿರುಪತಿ ತಿಮ್ಮಪ್ಪ, ಕೊಲ್ಲೂರು ಮೂಕಾಂಬಿಕೆ ಇವೆಲ್ಲ ಜೈನರದ್ದೇ. ಜಗತ್ತೇ ಜೈನಮಯ. ಲೋಕದಲ್ಲಿ ಫಸ್ಟ್ ಪ್ರಥಮ ಸ್ಥಾನೀಯ ಜೈನ ಧರ್ಮ, ಅನಂತರದಲ್ಲಿ ಎಲ್ಲ ಬೇಗಗಳು ಇದಾಗ್ತವೆ ನಿಮಗೆ. ಇದೆಲ್ಲ ಮೇಂಟೆನೆನ್ಸ್ 2017ರಲ್ಲಿ ಕಂಪೌಂಡು, ಗ್ರಾನೈಟು, ಟೈಲ್ಸ್ ಎಲ್ಲ ಮಾಡಿ ಹುಂಚ ಮಠ ಜೀರ್ಣೋದ್ಧಾರ ಮಾಡ್ತಾರೆ 2017ರಲ್ಲಿ.
2008 ಹುಂಚ ಮಠದಾರ ಭಟ್ಟಾರಕ ಮಾಡಿದಾರ.
ಮತ್ತೆ ನಿಮಗೆ ಫೆನ್ಸಿಂಗ್ ಇದ್ದಿಗೆಲ್ಲ ಈ ಸರಿ ರೀಸೆಂಟ್ ಡಿಸೆಂಬರ್ನಲ್ಲಿ ಎಲ್ಲ ಹೋಗಿದ್ನ ಹೊಸದಾಗಿ ಹಾಕಿ ಒಂದು 65 ಲಕ್ಷ 70 ಲಕ್ಷ ಖರ್ಚು ಮಾಡ್ತಾರೆ. ವರ್ಷಕ್ಕೊಮ್ಮೆ 14 ಜನವರಿಗೆ 8 ಲಕ್ಷ ಖರ್ಚು ಮಾಡ್ತಾರೆ. 3000 ಮಂದಿ ಸೇರ್ತಾರೆ, 1000 ಮಂದಿ ಜೈನ್ಸು, 2000 ಆಧಾರ ಇರ್ತಾರೆ. ವಾರ್ಷಿಕ ಜಾತ್ರಾ ಮಹೋತ್ಸವ ಜನವರಿ 14 ವಿಶೇಷ ಪೂಜೆ. ಅಂದ್ರೆ ಅವತ್ತು 3000 ಜನರಿಗೆ ಊಟ ಉಪಚಾರದ ವ್ಯವಸ್ಥೆ ಎಲ್ಲ ಇಲ್ಲಿರುತ್ತೆ. ಎಲ್ಲ ಬೊಪ್ಪಾಯಿ ಸಿಸ್ಟಮ್ ಇರ್ತದೆ, ಶಾಮಿಯಾನ ಹಾಕ್ತಾರೆ. ಬರೀ 3.5 ಲಕ್ಷ ರೂಪಾಯಿ ಬರೀ ಶಾಮಿಯಾನ ಖರ್ಚಿರುತ್ತೆ. ಅಲ್ಲಿಂದ ತರೋದು, ರಿಪ್ಪಿನಪೇಟೆಯಿಂದ ತಂದು ಇಲ್ಲಿ ಹಾಕಿ ತಗೊಂಡು ಹೋಗ್ತಾರೆ. 10 ಲಕ್ಷ ರೂಪಾಯಿ ಒಂದು ವರ್ಷದಲ್ಲಿ ವರ್ಷದ ಜಾತ್ರೆಯಲ್ಲಿ ಖರ್ಚು ಮಾಡ್ತಾರೆ ಈ ಕ್ಷೇತ್ರಕ್ಕಾಗಿ.
ಇದು ರೋಡ್ ಅಭಿವೃದ್ಧಿ ಸ್ವಲ್ಪ
ರೋಡ್ ಒಬ್ಬನೇ ಮಾಡಿದ್ದು 2005ರಲ್ಲಿ 3 ಕರೋಡ್ ರೂಪಾಯಿ ಖರ್ಚು ಮಾಡ್ತಾನೆ ಆನಂದ್ ಬೈ ಸೇಠ್ಜಿ, ಮುಂಬೈನವರು. ಜೈನ್ ಸೇಟು, ಸರ್ಕಾರ ಮಾಡಿದ್ದಲ್ಲ, ಒಬ್ಬ ಸೇಟು ಮಾಡ್ಕೊಡ್ತಾನೆ ಕ್ಷೇತ್ರಕ್ಕಾಗಿ.